ನೋಡಿ, ಮ್ಯಾಂಗೋ ಕೇಸರಿ ಬಾತು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬಟ್ಟೆ ತೊಳಿಬೇಕಂತೇಳಿ ಬಂದೆ ಫ್ರೆಂಡ್ಸ. ಏನೋ ಶಬ್ದ ಆಗ್ತಾಯಿತ್ತು ನಂಗೆ ಹೊರಗಡೆ ಬಂದರೆ. ಫ್ರೆಂಡ್ಸ್, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಲಿಕ್ಕಾಗಲಿಲ್ಲ ಬೇಗ. ಈಗ ಆಲ್ರೆಡಿ 9 ಗಂಟೆ ಆಗ್ತಾ ಬಂದಿದೆ. ಶ್ರೇಯನಿಗೆ ತಿಂಡಿ ಹಾಕಿಕೊಟ್ಟೆ. ಈಗ ಅವಲಕ್ಕಿ ದೋಸೆ ಮಾಡಿದೆ ಬೆಳಗ್ಗೆ ಬೇಗ ಬೇಗ. ಅವಲಕ್ಕಿ ದೋಸೆ ಮಾಡಿ ಅವಳಿಗೆ ತಿಂಡಿ ಕೊಟ್ಟೆ. ಚಟ್ನಿ ಅವಲಕ್ಕಿ ದೋಸೆ ಮಾಡಿದೆ. ಸಿಂಪಲ್ ಆಗಿರುವಂಥ ಚಟ್ನಿ ಮಾಡಿದೆ, ಒಂದು ಅವಲಕ್ಕಿ ದೋಸೆ. ಅವಲಕ್ಕಿ ದೋಸೆ ಅಂತೂ ಸಾಫ್ಟಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದರ ರೆಸಿಪಿ ಹಾಕ್ತೇನೆ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಈಗ ಹಾಗೆ ಸ್ವಲ್ಪ ನಿಮಗೆ ಅವಲಕ್ಕಿ ದೋಸೆ ಈಗ ತಿಂಡಿ ಹಾಕಿಕೊಡ್ತೀನಲ್ಲ ಅವರಿಗೆ, ಧನುಷನಿಗೆ ಅವರಪ್ಪಗೆ, ಆವಾಗ ತೋರಿಸ್ತೇನೆ ಫ್ರೆಂಡ್ಸ. ನಮ್ಮ ವಿಡಿಯೋ ಒಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಹುಲ್ಲು ಹೇಗೆ ಬಂದುಬಿಟ್ಟಿದೆ. ದಿನಾ ತೋರಿಸ್ತಾ ಹೋಗ್ತೇನೆ ಫ್ರೆಂಡ್ಸ್ ಇದನ್ನೇ. ಸಾರಿ, ಏನು ಮಾಡೋದು, ನಮ್ಮ ಮನೆ ಹತ್ರ ಈ ಥರ ಇದೆ. ಇದಕ್ಕೇನಂತಾರೆ, ಕಾಡು, ಜಂಗಲ್ಲು ಈ ಥರ ನೋಡಿ. ಹಾಗಾಗಿ ಫ್ರೆಂಡ್ಸ, ಈಗ ದೋಸೆ ಹಾಕ್ತೀನಿ ಬನ್ನಿ. ಶ್ರೇಯಾ ಹೊತ್ತಿಂದ ಹೋದ್ಲು, ಇವರಿಗೆ ಹಾಕಿ ಕೊಡ್ತೀನಿ ಮಕ್ಕಳಿಗೆ, ಯಜಮಾನ್ರಿಗೆ ಮಗನಿಗೆ ಹಾಕಿ ಕೊಟ್ಬಿಡ್ತೀನಿ. ನೋಡಿ ಫ್ರೆಂಡ್ಸ, ಇವತ್ತಿನ ದೋಸೆ ಬಂದು ಅವಲಕ್ಕಿ ದೋಸೆ ಮಾಡ್ತಾಯಿದ್ದೀನಿ. ತುಂಬ ಈಸಿ ರೆಸಿಪಿ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅವಲಕ್ಕಿ ದೋಸೆ, ಸಖತ್ತಾಗಿ ಬರ್ತಾಯಿದೆ, ಮಸ್ತಾಗಿ ಚೆನ್ನಾಗಿದೆ. ಬೆಳಗ್ಗೆ ಆಯಿತು, ಸಾಯಂಕಾಲ ಆಯಿತು, ಮಾಡ್ಕೊಂಡು ಈ ಥರ ನಾವು ತಿನ್ಬೋದು ನೋಡಿ. ತುಂಬ ಈಸಿಯಾಗಿ ಮಾಡೋವಂಥ ರೆಸಿಪಿ ಇದು ಅವಲಕ್ಕಿ ದೋಸೆ. ನೋಡಿ, ತಟ್ಟೆಯಲ್ಲಿ ಸರ್ವ್ ಮಾಡ್ತೇನೆ. ಈಗ ಮಕ್ಕಳಿಗೆ ಹಾಕಿ ಕೊಡ್ತೀನಿ ಫ್ರೆಂಡ್ಸ್, ಲೇಟಾಗಿದೆ ಅವರಿಗೆ. ಸ್ವಲ್ಪ ಹಾಕಿ ಕೊಟ್ಟನೆ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಕಣ್ ಕಣ್ಣು. ತುಂಬ ತೆಳ್ಳಗೆ ಮಾಡಬಾರ್ದು ಅವಲಕ್ಕಿ ದೋಸೆ, ಸ್ವಲ್ಪ ದಪ್ಪ ಇರಬೇಕು, ಚೆನ್ನಾಗಿರುತ್ತೆ. ಇದು ಸುಡ್ತಾ ಇದೆ, ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ದಪ್ಪ ನೋಡಿ. ಇಷ್ಟೇ ನಾನು ಚಿಕ್ಕ ಚಿಕ್ಕದೇ ಮಾಡ್ತಾಯಿದ್ದೀನಿ, ದೊಡ್ಡ ದೊಡ್ಡದೇನಿಲ್ಲ ಫ್ರೆಂಡ್ಸ್. ನೋಡಿ ಕಣ್ಣು ಹೇಗೆ ಬೀಳ್ತಾಯಿದೆ, ಕಾಣ್ತಾ ಉಂಟ ನಿಮಗೆ? ಇವ್ರ ವಿಡಿಯೋ ಕೂಡ ಬರುತ್ತೆ ಅತಿ ಶೀಘ್ರದಲ್ಲಿ ಫ್ರೆಂಡ್ಸ್. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಕೂಡ ಮಾಡಿ ಪ್ಲೀಸ್. ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಬಿತ್ತು. ಸ್ವಲ್ಪ ಹೈ ಸ್ಪೀಡಲ್ಲಿ ಇಡಿ ಮೊದಲಿಗೆ, ನಂತರ ಸ್ವಲ್ಪ ಲೋ ಅಲ್ಲಿ ಇಡಿ. ಯಾಕಂದರೆ ಸ್ವಲ್ಪ ನೀವು ಒಂದೇ ಸೈಡ್ ಬೇಯಿಸ್ತೀನಂದರೆ ಲೋ ಅಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ಎರಡೂ ಸೈಡ್ ನಾನು ಬೇಯಿಸ್ತೀನಪ್ಪ ಅಂತಂದರೆ ಎರಡೂ ಸೈಡ್ ಕೂಡ ನೀವು ಇದನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ನಾನಿಲ್ಲಿ ಎರಡು ಸೈಡ್ ಕೂಡ ಬೇಯಿಸಿದ್ದೇನೆ. ಬೇಯಿಸಿಟ್ಟಿರೋದು ಇದೆ ದೋಸೆ, ಒಂದೇ ಸೈಡು ಬೇಯಿಸಿಟ್ಟಿರೋದು ದೋಸೆ ಇದೆ ಇಲ್ಲಿ ನನ್ನ ಹತ್ರ. ನಾನು ಎರಡನ್ನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ತುಂಬ ಚೆನ್ನಾಗಿದೆ. ನನಗಂತೂ ಅವಲಕ್ಕಿ ದೋಸೆ ಮಾಡ್ತೀನಿ ನಾನು, ಸ್ವಲ್ಪ ಯಾವಾಗಲೂ ಮಾಡ್ತಾಯಿರ್ತೀನಿ. ನೋಡಿ, ಈಗ ಒಂದೇ ಸೈಡು ಬೇಯಿಸಿ ತೆಗೆದಿರೋಂಥದ್ದು ಇದು, ಎರಡು ಸೈಡ್ ಇಲ್ಲ. ಈಗ ಮತ್ತೊಂದು ಹಾಕ್ತೀನಿ ನೋಡಿ. ಸ್ವಲ್ಪ ಇದನ್ನು ಇಷ್ಟೇ ಸಾಕು ನಮಗೆ, ಜಾಸ್ತಿ ಏನು ಬೇಡ. ತುಂಬ ಜಾಸ್ತಿ ಮಾಡಲಿಕ್ಕೆ, ತೆಳ್ಳಗೆ ಮಾಡಲಿಕ್ಕೆ ಹೋದರೆ ಇದು ಆಗ್ತವೆ, ಅದಕ್ಕೋಸ್ಕರ ತೆಳ್ಳಗೆ ಮಾಡಬಾರ್ದು, ಯಾವಾಗಲೂ ಇಷ್ಟೇ ಇರಬೇಕು. ನಾನಿಲ್ಲೀಗ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ. ಈಗ ಮಕ್ಕಳಿಗೂ ಕೊಡಬೇಕು. ಇಲ್ಲಿ ಮಾಡಿಟ್ಟಿದ್ದೇನೆ ಆಲ್ರೆಡಿ, ದೋಸೆ ರೆಡಿ ಇದೆ ನೋಡಿ, ಅವಲಕ್ಕಿ ದೋಸೆ ರೆಡಿ ಇದೆ. ಈಗ ಮಕ್ಕಳಿಗೆ ತಿಂಡಿ ಕೊಟ್ಬಿಡ್ತೇನೆ ಬೇಗ ಬೇಗ. ಮೊದಲಿಗೆ ನಾನಿಲ್ಲಿ ಅವಾಗಲೇ ಚಟ್ನಿ ಕೂಡ ಮಾಡಿದೆ. ಚಟ್ನಿ ಕೂಡ ರೆಡಿ ಇದೆ ಫ್ರೆಂಡ್ಸ್. ಚಟ್ನಿ ಮಾಡಿ ಇಟ್ಟಿದ್ದೆ. ಹೊರಗಡೆ ಮಳೆ ಬರೋ ಥರ ಕೂಡ ಆಗಿದೆ. ಬರ್ತದೆ, ಮಳೆ ಬರೋ ಥರ ಆಗತ್ತೆ, ಮಳೆ ಬರಲ್ಲ. ಏನು ಮಾಡೋದು ಹೇಳಿ, ಈ ಥರ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಸ್ಪಾಂಜಿಯಾಗಿ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಇರುತ್ತೆ. ಇನ್ಸ್ಟಂಟಾಗಿ ಮಾಡ್ಬೋದು ಈ ಥರ ನಾವು. ನೋಡಿ, ಇದು ಒಂದು ಹಾಗೆ. ಇದನ್ನು ಯಾಕಂದರೆ ಎರಡು ಸೈಡ್ ಬೇಯಿಸಿದ್ನೆಲ್ಲ ನೋಡಿ, ಕಾಣ್ತಿರ್ಬೋದು. ಈಗ ಒಂದೇ ಸೈಡ್ ಬೇಯಿಸಿ ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಕೆಳಗೆ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ತಗೊಂಡ್ಬಿಡ್ತೀನಿ. ದೋಸೆ ರೆಡಿ ಫ್ರೆಂಡ್ಸ. ಇನ್ನೊಂದು ಎರಡಿದೆ, ಹಾಕಿಬಿಡ್ತೇನೆ. ಎಲ್ಲರಿಗೂ ಒಂದು ಸತಿ ಆಗಿಬಿಡುತ್ತೆ ದೋಸೆ ಅಲ್ವಾ, ಚೆನ್ನಾಗಿ ಆಗಿಬಿಡುತ್ತೆ. ನಿಮಗೆ ಮತ್ತೆ ಸಿಗ್ತೀನಿ. ಎರಡೂ ಸೈಡ್ ಬೇಯಿಸಿರೋಂಥ ದೋಸೆನೂ ತೋರಿಸಿದ್ದೀನಿ, ಒಂದೇ ಸೈಡ್ ಬೇಯಿಸಿರೋಂಥ ದೋಸೆನೂ ತೋರಿಸಿದ್ದೀನಿ. ವಿಡಿಯೋ ನೋಡಿ ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನೋಡಿ, ಅವಲಕ್ಕಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಎರಡು ಸೈಡ್ದು ಇಲ್ಲಿ ಒಂದೇ ಕಡೆ ಬೇಯಿಸಿರೋದು, ಇದು ಎರಡು ಸೈಡ್ ಬೇಯಿಸಿರೋದು, ಎರಡನ್ನೂ ಇಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ನೋಡಿ ಕಾಣ್ತಿರ್ಬೋದು ನೀವು. ಹತ್ತಿ ಹತ್ತಿ ಅಷ್ಟು ಹತ್ತಿ ಹಿಡಿದಾಗೆ ಆಗ್ತವೆ ಅವಲಕ್ಕಿ ದೋಸೆ. ತುಂಬ ಟೇಸ್ಟಿಯಾಗಿರ್ತವೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಮಾವಿನ ಹಣ್ಣು ಕಟ್ ಮಾಡಿ ಮಿಕ್ಸಿಗೆ ಹಾಕಿದ್ದೇನೆ ಫ್ರೆಂಡ್ಸ. ಹಣ್ಣಾಗಿರೋಂಥ ಟೇಸ್ಟಾಗಿರೋಂಥ ಮಾವಿನ ಹಣ್ಣನ್ನು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಬರೀ ಮಾವಿನ ಹಣ್ಣು ತೊಗೊಳ್ಳಿ ಇದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇಲ್ಲಲ್ಲ ಫ್ರೆಂಡ್ಸ. ನೋಡಿ, ಈಗ ಮಾವಿನ ಹಣ್ಣನ್ನು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ನೈಸಾಗಿ ನಾನಿಲ್ಲಿ ರುಬ್ತೇನೆ ಮಿಕ್ಸಿ ಜಾರಲ್ಲಿ.
ನೋಡಿ, ಇಷ್ಟು ನೈಸಾಗಿ ನಾನಿಲ್ಲಿ ರುಬ್ಬಿದ್ದೀನೆಲ್ಲ ಕಾಣಿಸ್ತಿರ್ಬೋದು ನೋಡಿ ನಿಮಗೆ. ಇದನ್ನು ಇಲ್ಲಿ ಸೈಡಿಗೆ ಇಟ್ಬಿಡ್ತೀನಿ ಫ್ರೆಂಡ್ಸ. ಈಗ ಇಲ್ಲಿ ಬೇರೆದು ಮಾಡ್ತೀನಿ ನೋಡಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಇಲ್ಲಿ ತುಪ್ಪ ಕೂಡ ಹಾಕೋತೀನಿ ನೋಡಿ. ತುಪ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಇಲ್ಲಿ ನೋಡಿಕೊಂಡು ಹಾಕ್ಕೋಬೋದು. ಇಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ನಾನು ತುಪ್ಪ ಕೂಡ ಹಾಕಿದ್ದೀನಿ. ಮತ್ತು ನೋಡಿ, ಅದು ತುಪ್ಪ ಕಾದಿದೆ. ಈಗ ಇದಕ್ಕೆ ಒಂದು ಬೌಲ್ನಷ್ಟು ಇಲ್ಲಿ ಬಾಂಬೆ ರವೆ ಹಾಕಿದ್ದೀನಿ. ಬಾಂಬೆ ರವೆ ಇಲ್ಲ ಅನ್ನೋರು ನೀವು ಚಿರೋಟಿ ರವೆ ಕೂಡ ಬಳಸ್ಬೋದು. ನೋಡಿ, ಈಗ ತುಪ್ಪದಲ್ಲಿ ನಾನು ಇದನ್ನು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಸ್ಮೆಲ್ ಬರಬೇಕು ಅಷ್ಟು ತುಪ್ಪದ್ದು, ಆವಾಗ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ ನೋಡಿ. ಇದೇ ಥರ ನಾನು ಇದನ್ನು ಚೆನ್ನಾಗಿ ಹುರ್ಕೊಂಡ್ಬಿಡ್ತೀನಿ. ನೋಡಿ, ಈಗ 3ರಿಂದ 4 ನಿಮಿಷ ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಈಗ ನೋಡಿ, ಇದಕ್ಕೆ ನಾನು ಸಣ್ಣ ಬೌಲಿಂದ ತೊಗೊಂಡಿದ್ನೆಲ್ಲ, ಈಗ 1.25 ಕಪ್ನಷ್ಟು ನಾನಿಲ್ಲಿ ಸಕ್ಕರೆ ಕೂಡ ತೊಗೋತಾ ಇದ್ದೀನಿ. ನೋಡಿ, ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡ್ತಾ ಹೋಗ್ತೀನಿ. ಸ್ಲೋ ಉರಿ ಇಟ್ಕೊಳ್ಳಿ. ನಿಮಗೆ ಇದಕ್ಕೆ ಬೇಕಂದರೆ ಫುಡ್ ಕಲರ್ ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು, ಈಗಲೇ ಚೆನ್ನಾಗಿರುತ್ತೆ. ಸ್ವಲ್ಪ ಕಲರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಒಂದು ಚಿಟಿಕೆಯಷ್ಟು ಇಲ್ಲಿ ನಾನು ರೆಡ್ ಕಲರನ್ನು ಮಿಕ್ಸ್ ಮಾಡಿದ್ದೀನಿ. ನಿಮಗೆ ಇಷ್ಟ ಅಲ್ಲ ಅಂದರೆ ಬಿಟ್ಬಿಡಿ, ಕೇಸರಿ ಹಾಕ್ಕೊಳ್ಳಿ. ನಿಮಗೆ ಫುಡ್ ಕಲರು ಇಷ್ಟ ಇಲ್ಲ ಅನ್ನೋರು ಕೇಸರಿ ಹಾಕ್ಕೊಳ್ಳಿ. ನನ್ನ ಹತ್ರ ಕೇಸರಿ ಖಾಲಿಗಿತ್ತು, ಅದಕ್ಕಾಗಿ ನಾನು ಈ ಕಲರನ್ನು ಆ್ಯಡ್ ಮಾಡಿದ್ದೇನೆ ಫ್ರೆಂಡ್ಸ್ ಇಲ್ಲಿ. ಈಗ ನೋಡಿ, ಎಲ್ಲವನ್ನು ಹೊಂದ್ಕೊಂಡಿದೆ ಸ್ಲೋ ಉರಿಯಲ್ಲಿ. ನೋಡಿ, ಇಲ್ಲಿ ನೀರು ಸಹ ಕುದೀತಾ ಇದೆ. ಈಗ ಅದಕ್ಕೆ ಹಾಕಲಿಕ್ಕೆ ನಾವು ಎಷ್ಟನ್ನು ಇಲ್ಲಿ ತಗೊಂಡಿದ್ದೀವಲ್ಲ ಅದರಷ್ಟು ನೀರು ಹಾಕಬೇಕಾಗತ್ತೆ ಇಲ್ಲಿ. ನೋಡಿ, ಇಲ್ಲಿ ನಾನು 2 ಬೌಲು ನೀರನ್ನು, ಕುದಿ ನೀರನ್ನೇ ಹಾಕ್ತಾ ಇದ್ದೀನಿ ನೋಡಿ. 2 ಬೌಲ್ ನೀರು ಸರಿ ಆಗುತ್ತೆ ನಮಗೆ. ನೋಡಿ, ಇಲ್ಲಿ 2 ಬೌಲ್ ನೀರನ್ನು ನಾನು ಹಾಕಿ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನು ಒಂದ್ಸತಿ ಚೆನ್ನಾಗಿ. ನೋಡಿ, 1 ಬೌಲು ಬಾಂಬೆ ರವೆಗೆ 2 ಬೌಲ್ ನೀರು ಸರಿಯಾಗುತ್ತೆ. ಇದು ಈಗ ಚೆನ್ನಾಗಿ ಕುದೀಲಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಕಲರು ಸಹ ಬಂತಲ್ಲ. ಇದು ಈಗ ಚೆನ್ನಾಗಿ ಕುದಿಬೇಕು ನಮಗೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಈಗ ಕುದ್ದು ಇಷ್ಟು ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾವು ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ರುಬ್ಬಿಟ್ಟಿರುವಂಥ ಮಾವಿನ ಹಣ್ಣನ್ನು ನಾನು ಇದಕ್ಕೆ ಎಲ್ಲ ಸೇರಿಸ್ಕೊತೀನಿ ನೋಡಿ. ಇಲ್ಲಿ ಚೆನ್ನಾಗಿರುವಂಥದ್ದು ಮತ್ತು ಒಳ್ಳೆ ಸ್ವೀಟ್ ಇರುವಂಥದ್ದು 2 ಮಾವಿನ ಹಣ್ಣನ್ನು ನಾನು ಇಲ್ಲಿ ತೊಗೊಂಡಿದ್ದೇನೆ ನೋಡಿ. ಇದನ್ನೀಗ ಚೆನ್ನಾಗಿ ನಾನು ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಹೊಂದಿಕೊಳ್ಳೋ ರೀತಿ.
ನೋಡಿ, ಇದು ಎಷ್ಟು ಚೆನ್ನಾಗಿ ಕುದೀತಲ್ಲ. ಈಗ ಇದಕ್ಕೆ ನಾನೀಗ ಎಲ್ಲ ಮಾವಿನ ಹಣ್ಣು, ಸಕ್ಕರೆ, ರವೆ ಎಲ್ಲ ಹಾಕಿದ್ದೀವಿ. ಈಗ ಇದಕ್ಕೆ ಏನು ಹಾಕ್ತೀನಪ್ಪ ಅಂದರೆ, ನಾನು ಕಾಯಿಸಿ ಆರಿಸಿಟ್ಟಿರುವಂಥ ಒಂದು ಅರ್ಧ ಕಪ್ಪು ಹಾಲನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಅರ್ಧ ಕಪ್ ಹಾಲನ್ನು ಕೂಡ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲದರೊಟ್ಟಿಗೂ ಬೆರಿಬೇಕಿದು ಕೂಡ. ನೋಡಿ, ಹಾಲು ಎಲ್ಲ ಮಿಕ್ಸ್ ಆಯ್ತು ನೋಡಿ. ಇದರೊಟ್ಟಿಗೆ ಹಾಲು, ಮಾವಿನ ಹಣ್ಣು ಎಲ್ಲ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಇದನ್ನು ಒಂದೆರಡು ನಿಮಿಷ ಕುದಿಸ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಎಲ್ಲ. ಫ್ರೆಂಡ್ಸ್, ಆ ಕಡೆ ಕೇಸರಿ ಬಾತು ಕುದೀತಾ ಇದೆ. ಇಲ್ಲಿ ಒಂದು ಗ್ಯಾಸ್ ಮೇಲೆ ನಾನು ತವಾ ಇಟ್ಕೊಂಡಿದ್ದೀನಿ ನೋಡಿ. ಚಿಕ್ಕದು ಬಾಣಲೆ ಇಟ್ಟಿದ್ದೀನಿ, ಸಾರಿ, ತವಾ ಅಲ್ಲ, ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ಅದು ತುಪ್ಪ ಕಾದಿದೆ, ಅದಕ್ಕೆ ಗೋಡಂಬಿ ಹಾಕ್ತಾ ಇದ್ದೀನಿ. ನಾನು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಗೋಡಂಬಿ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಚೆನ್ನಾಗಿರುತ್ತೆ ಅವಾಗ. ನೋಡಿ ಇಲ್ಲಿ ಕಲರು. ಈಗ ಇದಕ್ಕೆ ನಾನು ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ ನೋಡಿ ಇದರೊಳಗಡೆನೆ. ನೋಡಿ ಗೋಡಂಬಿ, ಇದನ್ನು ಸಹ ಇದರಲ್ಲೇ ಹುರ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಎಲ್ಲ ಬಾದಾಮಿ ಇವು ಫ್ರೈ ಆಯಿತು. ಈಗ ಫ್ರೆಂಡ್ಸ್, ಗ್ಯಾಸನ್ನು ಕೂಡ ನಾನಿಲ್ಲಿ ಆಫ್ ಮಾಡ್ಕೊಂಡ್ಬಿಡ್ತೀನಿ ಈಗ. ನೋಡಿ ಎಷ್ಟು ದಪ್ಪದು. ಈಗ ನಾನಿಲ್ಲಿ ಕೇಸರಿ ಬಾತಿಗೆ, ಮಾವಿನ ಹಣ್ಣು ಕೇಸರಿ ಬಾತಿಗೆ ಇದನ್ನು ಸೇರಿಸ್ಕೊತೇನೆ. ನೋಡಿ, ಇಲ್ಲಿ ಕೇಸರಿ ಬಾತಿಗೆ ಕೂಡ ಇದನ್ನು ನಾನಿಲ್ಲಿ ಸೇರಿಸ್ಕೊಂಡ್ಬಿಡ್ತೇನೆ. ಎಲ್ಲವನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕೇಸರಿ ಬಾತ್, ಮ್ಯಾಂಗೋ ಕೇಸರಿ ಬಾತು ರೆಡಿ ಆಯಿತು ಫ್ರೆಂಡ್ಸ. ಈಗ ಲಾಸ್ಟಲ್ಲಿ ಇದಕ್ಕೆ ಏನು ಹಾಕಬೇಕಪ್ಪ ಅಂತಂದರೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಇದಕ್ಕೆ ಇದನ್ನು ಹಾಕೋತಾ ಇದ್ದೀನಿ, ಏಲಕ್ಕಿ ಪುಡಿ. ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇದನ್ನು ಸಹ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಏಲಕ್ಕಿ ಹುಡಿನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನಿಮಗೀಗ ಕೇಸರಿ ಬಾತ್ ರೆಡಿ ಆಯಿತು ನೋಡಿ, ಚೆನ್ನಾಗಿ ಮಸ್ತಾಗಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಈಗ ನಾನು ಈಗ ರೆಡಿಯಾಗಿದೆ ನೋಡಿ. ಮ್ಯಾಂಗೋ ಕೇಸರಿ ಬಾತು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ.